ಎಷ್ಟು ಚೆನ್ನಾಗಿ ಹಾಡಾಡ್ತಾರೋ ಅಷ್ಟೇ ಸಖತ್ತಾಗಿ ಕೌಂಟ್ರೂನು ಕೊಡ್ತಾರೆ.
ಹಲೋ
ಅವ್ರ ಹತ್ರ ಮಾತಿಗೆ ಜಾಸ್ತಿ ಸಿಗಾಕೊಳ್ಳೋದು ಬೇಡ. ಅರ್ಜುನ್ ಅವ್ರಿಗೆ ಒಂದ್ಸಲ ಜೋರಾಗಿ. Over to you Arjun.
hello, ಎಲ್ಲರಿಗೂ ಕನಕಗಿರಿ ಜನತೆಗೆ ನಮಸ್ಕಾರ. ಎಲ್ಲರೂ ಊಟ ಮಾಡಿದ್ರಿ? ಬಹಳ ಜನ ಸೇರಿರಿ, ಅಂದ್ರ ಗಂಡ್ಮಕ್ಳು ಬಹಳ ಜನ ಸೇರಿರಿ, ಬಹಳ ಖುಷಿ ಆಯ್ತು. ಹಾಗೆ ಎಲ್ಲರಿಗೂ ಕನಕಗಿರಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಇನ್ನೊಂದು thanks ಹೇಳ್ಬೇಕಂದ್ರೆ ನಮ್ಮ ಪ್ರೀತಿಯ ಶಿವರಾಜ ತಂಗಡಿಗಿ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಸರ್ ಅವರನ್ನು ಹೇಳಿದ್ದೆ ಮೊನ್ನೆ ನಮ್ಮ ಮನೆ ಓಪನಿಂಗ್ ಇತ್ತು, ಅವಾಗ ನಾನು ಅವ್ರ ಆಫೀಸಿಗೆ ಹೋಗಿ ಸರ್ ನಿಮ್ಮ ಇಲಾಖೆ ಯಾವ್ದಾರ ಒಂದು ಕಾರ್ಯಕ್ರಮ ಇದ್ರೆ ನನಗೆ ಅವಕಾಶ ಕೊಡ್ರಿ ಅಂತ ಹೇಳಿದ್ದೆ. ನನಗೆ ಈ ಒಂದು ಕನಕಗಿರಿ ಉತ್ಸವದ ಕಾರ್ಯಕ್ರಮದಲ್ಲಿ ಹಾಡಲು ಅವಕಾಶ ಕೊಟ್ಟಾರ, ಬಹಳ ಖುಷಿ ಆಯ್ತ್ರಿ ಸರ್, thank you sir. ಈಗ ಒಂದು ಕನ್ನಡದ ಬಗ್ಗೆ ಗೀತೆನ ಹಾಡ್ತೀನಿ ರೀ, ಬಹಳ ಒಳ್ಳೆಯ ಗೀತೆ, ಅದನ್ನ ಹಾಡ್ತೀನಿ, ಎಲ್ಲರೂ ಕೇಳ್ರಿ. Hello hello hello, echo echo, hello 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 hello, okay. Track sound monitor. ಕರುನಾಡೆ ಜೀವ, ಕನ್ನಡವೇ ದೈವ, ತಾಯಿ ನುಡಿಯಲ್ಲ ಬಲ್ಲ, ಇಂಥ ಸ್ವರ್ಗ ಎಲ್ಲೂ ಇಲ್ಲ, ಕನ್ನಡ ಬೆಗ ಸಾಟಿ ಇಲ್ಲ. ಕರುನಾಡೆ ಜೀವ, ಕನ್ನಡವೇ ದೈವ. ಆ ಲ ಲ ಲ ಲ ಲ ಲ ಲ. Come on, boy! Koppal Yelburga ಕುಸ್ತಿಯ ನೋಡು, ಗಂಗಾವತಿ ಕಾರಟಗಿ ಭತ್ತದ ನಾಡು, ಏ ಕೊಪ್ಪಳ ಯಲಬುರ್ಗ ಕುಷ್ಟಗಿಯ ನೋಡು, ಗಂಗಾವತಿ ಕಾರಟಗಿ ಭತ್ತದ ನಾಡು, ಕುಕನೂರು ಚಂದ ಕನಕಗಿರಿ ಅಂದ, ಕುಕನೂರು ಚಂದ ಕನಕಗಿರಿ ಅಂದ, ಕಿನ್ನಳ ಕಲೆ ಉಂಟು ಇಲ್ಲಿ ಇಲ್ಲಿ, ಅದು ನಮ್ಮ ಹೆಮ್ಮೆ. ಕೊಪ್ಪಳ ನಾಡು ಕರುನಾಡೆ ಬೀಡು. ಸಂತರ ಶರಣರ ಭಾವೈಕ್ಯ ಧಾಮ, ಅಶೋಕ ಶಾಸನದ ಇತಿಹಾಸ ಪ್ರೇಮ, ಸಂತರ ಶರಣರ ಭಾವೈಕ್ಯ ಧಾಮ, ಅಶೋಕ ಶಾಸನದ ಇತಿಹಾಸ ಪ್ರೇಮ, ದಕ್ಷಿಣ ಕಾಶಿ ಜಿಲ್ಲೆ ಹನುಮ ಹುಟ್ಟಿ ಜಿಲ್ಲೆ, ದಕ್ಷಿಣ ಕಾಶಿ ಜಿಲ್ಲೆ ಹನುಮ ಹುಟ್ಟಿ ಜಿಲ್ಲೆ, ಕೈ ಮುಗಿದು ನಿಂತೇನು ತಾಯಿ ತಾಯಿ ನಿಂಗೆ ಕೋಟಿ ನಮನ. ಕರುನಾಡೆ ಜೀವ ಕನ್ನಡವೇ ದೈವ, ತಾಯಿ ನುಡಿಯಲ್ಲ ಬೆಲ್ಲ, ಇಂಥ ಸ್ವರ್ಗ ಎಲ್ಲೂ ಇಲ್ಲ, ಕನ್ನಡ ಅಂಬೆಗೆ ಸಾಟಿ ಇಲ್ಲ. ಕರುನಾಡೆ ಜೀವ ಕನ್ನಡವೇ ದೈವ. ಆ, ಆ, ಲಾ, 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 ಲಾ. ಧನ್ಯವಾದಗಳು. ಬಹಳ ಎನರ್ಜೆಟಿಕ್ ಆಗಿ ತುಂಬಾ ಜನ ಸೇರಿದಾರ. ಹಾಗೆ ಈಗ ಒಂದು ಗೀತೆ ಹಾಡ್ತೀನಿ ರೀ, ಬಹಳ ಮಸ್ತ್ ಐತ್ರಿ ಸಾಂಗ್. ಇದೇ ತರ ಈ ಒಂದು ಗೀತೆಗೆ ಬಹಳ ಜಬರ್ದಸ್ತಿ ಕುಣಿಬೇಕು ನೀವು. ಓಕೆ, ಆ ಕಡೆ ಬಾಯ್ಸು ಅಲ್ಲ, ಈ ಕಡೆ ಲೆಫ್ಟು ಮತ್ತೆ ಅಲ್ಲ, ಲೆಫ್ಟು ಮತ್ತೆ ರೈಟು ಸೌಂಡ್ ಬರಕತ್ತು. ಅಲ್ಲಿ ಅಲ್ಲಿ ಸೌಂಡ್ ಬರ್ತಾನೆ ಇಲ್ಲ. ಅಲ್ಲಿ boy track sound. Hello hello. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೇನೇನಿಲ್ಲ, ಏನೇನಿಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ. ಚಪ್ಪಾಳೆ ಎಲ್ಲರೂ. ಇಲ್ಲಿ ಯಾರ್ಯಾರು ಕರಿಮಣಿ ಮಾಲೀಕ? ಎಲ್ಲಿ ಯಾರ್ಯಾರು ಕರಿಮಣಿ ಮಾಲೀಕ? ಇಷ್ಟನಾ? ಇಲ್ಲೇ ಕರಿಮಣಿ ಮಾಲೀಕ. ಓ, ಬಾಳ ಮಂದಿ ಇದ್ರಿ. ಮೈಕ್ ಸೌಂಡ್, ಮಾನಿಟರ್ ಒಳಗೆ ಮೈಕ್ ಸೌಂಡ್. Hello hello. ಕಳೆದ ದಿನಗಳಲ್ಲೇನೂ ಇಲ್ಲ, ನೆನಪುಗಳಲ್ಲಿ ಏನೇನಿಲ್ಲ. ಉತ್ತರ ದಕ್ಷಿಣ ಸೇರಿಸ ನಿಮ್ಮಲ್ಲಿ ನೀನಿಲ್ಲ. ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇನಿಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ಬಾಯ್ಸ್, ಈಗ ನನ್ನ ಜೊತೆ ಎಲ್ಲರೂ ಹಾಡ್ಬೇಕು, ಓಕೆ? ಹಾಡ್ತೀರಲ್ಲ? ಹಾಡ್ಬೇಕ್ರಿ ಎಲ್ಲರೂ. ಹಾ, ಆ ಕಡೆ ಎಲ್ಲರೂ ಹಾಡ್ಬೇಕು ನನ್ನ ಜೊತೆ, ಓಕೆ?
ಕರಿಮಣಿ ಮಾಲಿಕ ನೀನಲ್ಲ, ಕರಿಮಣಿ ಮಾಲಿಕ ರಾವುಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ. ನಿಜದಲ್ಲಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ. ಧನ್ಯವಾದಗಳು. ಹಲೋ, ಹಾಗೆ ಈಗ ಮತ್ತೊಂದು ಗೀತೆ ಹಾಡ್ತೀನಿ.
ಆಹಾ, ಹಾಡ್ ಕೇಳ್ದರೆ ಚಟಪಟ ಚಟಪಟ ಚಪಾಳೆ, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಆ ಸಕಾಲಾಗ ಆಡ್ದವ್ರೆ ನಮ್ಮ ಅರ್ಜುನ್ ಇಟಗಿ ಅವರು. ಏನ್ ಚಂದ ಆಡಿದ್ರಿ. ಸೊ ಮತ್ತೊಂದು ಗೀತೆಯನ್ನ ಕೇಳೋಣ. ಅದಾದ ನಂತರ ಹರ್ಷಿಕಾ ಪೂರ್ಣಚ್ಚ ಅವರ ಒಂದು ನೃತ್ಯವನ್ನ ನೋಡುವಂತಹ ಸಮಯ.
ದಯಮಾಡಿ ನಾನು ವಿನಂತಿಯನ್ನ ಮಾಡ್ತೀನಿ, ನೀವು ಇಲ್ಲಿದ್ದವರಿಗೆ ನಿಮ್ಮ ಕೈ ಮುಗಿತೀನಿ. ನೀವೆಲ್ಲರೂ ಹೋದ್ರೆ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆದವು, ಬಹಳ ಚೆನ್ನಾಗಿದಾವು ಕಾರ್ಯಕ್ರಮ. ಇಲ್ಲ ಅಲ್ಲೇ ಕುಂದ್ರಿ, ಅಲ್ಲೇ ಕುಂದ್ರಿ. ದಯಮಾಡಿ ನಿಮ್ ಕೈ ಮುಗಿತೀನಿ, ದಯಮಾಡಿ ಅಲ್ಲಿ ಚೇರ್ ಇದ್ದಾರೆ ಕುಂದ್ರಿ. ಅವ್ರು ಎದ್ದು ನಿಂತು ಬಿಟ್ರೆ ಎಲ್ಲರೂ ಪ್ಲೀಸ್ ಕುಂದ್ರಿ, ಕುಂದ್ರಿ, ಎಲ್ಲರೂ ಕುಂದ್ರಬೇಕು. ದಯಮಾಡಿ ನಿಮ್ಮ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಿಮ್ ಸಲುವಾಗಿ, ನಿಮ್ಮೆಲ್ಲರ ಸಲುವಾಗಿ. ಅವರೆಲ್ಲ ಚೇರ್ ಮ್ಯಾಗಿದ್ದಾರೆ, ಎದ್ದು ನಿಂದ್ರಾಕತ್ತಾರೆ. ದಯಮಾಡಿ ಕುಂದ್ರಿ, ದಯಮಾಡಿ ಕೂಡ್ಬೇಕು. ಬ್ರದರ್ ಕೆಳಗಳಿ, ನೀ ಕೆಳಗಳಿ ಪ್ಲೀಸ್, ಕೆಳಗಳಿ. ಏ ಇಲ್ಲಿದ್ದಾರೆ ಎಲ್ಲರೂ ಕುಂದ್ರಿಬೇಕು, ಕುಂದ್ರಿ ಕುಂದ್ರಿ. ಇನ್ನು ಜಾಗ ಇದೆ, ಇನ್ನು ನಡಿ ಪ್ಲೀಸ್. ಬ್ರದರ್ ನೀವು ಕುಂದ್ರಿ, ಅಲ್ಲಿದ್ದವರು ಪ್ಲೀಸ್ ನಿಮ್ ಕೈ ಮುಗಿತೀನಿ. ಅಲ್ಲಿ ಆ ಕಡೆ ಆ ಕಡೆ ಬನ್ನಿ. ಕಾರ್ಯಕ್ರಮ ನಡೆಯೋ ಹೊತ್ನ್ಯಾಗ ಚೆನ್ನಾಗಿ ನೋಡ್ಬೇಕೆಲ್ಲರೂ. ದಯಮಾಡಿ ಹಿಂದ್ಲವ್ರು ಕುಂದಿರ್ತಾರೆ ಚೇರ್ ಮ್ಯಾಗ, ಪ್ಲೀಸ್. ನಿಮ್ ಕೈ ಮುಗಿ ಅಂದ್ರೆ ಮುಗಿತೀನಿ ಪ್ಲೀಸ್. ಹಿಂದೆ ಏನೋ ಚೆನ್ನಾಗಿ ಜಾಗ ಇದೆ, ಹಿಂದೆ ಸರ್ದು ಕುಂದ್ರಿ ಪ್ಲೀಸ್. ಅಲ್ಲಿ ಟೇಬಲ್ ಮ್ಯಾಗ ಕುಂತವ್ರು, ಕ್ಯಾಮ್ರಾ ಟೇಬಲ್ ಮ್ಯಾಗ ಕುಂತವ್ರು, ಪ್ಲೀಸ್ ಕೋಆಪರೇಷನ್ ಮಾಡ್ಬೇಕು. ನೀವೆಲ್ಲ ಹಿಂದೆ ಬರ್ರಿ. ಪೊಲೀಸರವ್ರನ್ನ ಹಂಗ ಹಿಂದಕ್ಕೆ ಸರ್ಸಿ, ಅವ್ರು ಬಹಳ ಪ್ರೀತಿಯಿಂದ ಹೋಗಿದ್ದಾರೆ. ವಯ ಬೆಳೆದ ಪಡೆದ್ ಮಾಡ ಹಂಗ ಹಂಗ ಸರಿಬೇಕು, ಇನ್ ಜಾಗ ಇದೆ ಪ್ಲೀಸ್. ಏ ಅಣ್ಣ, ನೀವು ಇಷ್ಟ ತನಕ ಹೇಳಿದ್ ಒಳ್ಳೇದು ಹೇಳಿದ್ವಿ, ಪ್ಲೀಸ್ ಬರ್ಬೇಕು ಈ ಕಡೆ. ಅಲ್ಲಿ ಯಾರು ನಿಂದ್ರು ಕೊಡ್ದು, ಅಲ್ಲಿ ಇನ್ನೊಂದು ಚೇರ್ ಮ್ಯಾಗ ಕುಂದ್ರಿ, ಹಿಂದಿದ್ದವ್ರು ಚೇರ್ ಮ್ಯಾಗ ಕುಂದ್ರಿ ಪ್ಲೀಸ್, ಕುಂದ್ರಿ ಹಿಂದಕ್ಕೆ ಸರಿ.
ದಯಮಾಡಿ ಕುಂದ್ರಬೇಕಣ್ಣ ನೀನು, ಪ್ಲೀಸ್. ನೀವು ನಡ್ರಿ ಹಿಂದಕ್ಕ. ಅಲ್ಲ ರೀ, ಅಲ್ಲಿ ಯಾಕೋ ಕುಂದಿರ್ತೀರಿ? ಇನ್ನು ಚೇರ್ ಬರ್ರಿ. ಏ ಅಣ್ಣ, ನೀವೆಲ್ಲರೂ ಹಿಂದೆ ಸರಿ, ಹಿಂದೆ ಜನ ಅದಾರ. ಏ ಪೊಲೀಸರು ನೋಡ್ರಿ ಅವ್ರನ್ನ, ನೋಡಿ ನೋಡಿ ಪ್ಲೀಸ್. ಕಾರ್ಯಕ್ರಮ ಕೋಆಪರೇಟ್ ಮಾಡ್ಬೇಕು. ಕಳಿಸಿ ಅವ್ರೆಲ್ಲಾರು, ಪೊಲೀಸ್ ಎಲ್ಲರನ್ನು ಕಳಿಸಿ, ಎಲ್ಲರೂ ಕುಂದ್ರಲಿ. ನೀವಿಲ್ಲಿ ನಿಂತವ್ರು ದಯಮಾಡಿ ಅಲ್ಲಿ ಕುಂದಿರ್ಬೇಕು, ಒಳಗಡೆ ಹೋಗಿ ಪ್ಲೀಸ್. ಏ ಅಣ್ಣ, ಹಿಂದೆ ನಿಂತಿಲ್ಲ, ಕುಂದ್ರಲ್ಲ. ಇಲ್ಲಿ ಯಾರಾದ್ರಿ ಅಲ್ಲಿ ಹಿಂದೆ ಕುಂದ್ರಿ, ಒಳಗಡೆ ಹೋಗಿ ಕುಂದ್ರಿ ಪ್ಲೀಸ್. ಬರ್ರಿ ಬರ್ರಿ, ಈ ಕಡೆ ಬರ್ರಿ ಬರ್ರಿ ಬರ್ರಿ. ಅಣ್ಣ, ನೀವು ಕುಂದಿರ್ಬೇಕು ಕೆಳಗಡೆ, ನೀವೆಲ್ಲರೂ ಕುಂದ್ರಿ. ಏ ಅದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ನೀವು ಕುಂದ್ರಿ ಎಲ್ಲರೂ. ಏ ನೀವು ಇಲ್ಲಿ ಯಾರು ಇಲ್ಲಿ ನಿಂದ್ರಬಾರ್ದು ನಡ್ಬಾರ್ದು. ಏ ನೀವು ಇಲ್ಲಿ ಇದ್ದಾರೆ ಎಲ್ಲರೂ ನಡ್ರಿ ಪ್ಲೀಸ್. ಇಲ್ಲಿ ಒಳಗಡೆ ಹೋಗೇಶ್ ಕುಂದ್ರಿ, ಇಲ್ಲ ಅಂದ್ರ ಏನ್ರಿ ನಿಮ್ ಸಲ ಮಾಡಾಕತ್ತೀವಿ ಕಾರ್ಯಕ್ರಮ, ದಯಮಾಡಿ. ಏಯ್ ನಡಿ ಅಣ್ಣ ಪ್ಲೀಸ್. ಏ ಕುಂದ್ರಿ, ಕೆಳಗೆ ಕುಂದ್ರಿ. ಏ ಹಾಕಪ್ಪ ಪೊಲೀಸರು ಕುಂದ್ರಸವ್ರನ್ನ. ಏಯ್ ಕೆಳಗಡೆ ಎಳೀರಿ ಕೆಳಗ. ಏನ್ ಚೇರ್ ಮೇಲೆ ಚೇರ್ ಹಾಕಿ ಕುಂತ್ರ ಎಲ್ಲಾರು ನೋಡಕ್ ಕುಂತಾರ್ರಿ. ಏಯ್ ಇಲ್ಲಿ ಬರ್ರಿ, ಇಲ್ಲ ಅಲ್ಲಿ ಒಳಗಡೆ ಅಲ್ಲಿ ಒಳಗಡೆ ಶೇಖರ್ ನಡಿ ಪ್ಲೀಸ್. ಏ ಅಣ್ಣ ಕುಂದ್ರಿ. ಏ ಇಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಬಿಟ್ರೆ ಎಲ್ಲಾರು ಈ ಕಡೆ ಬರ್ಬೇಕು. ಕ್ಯಾಮ್ರಾ ಹತ್ರ ಅದೇ ಪ್ಲೀಸ್. ಇಲ್ಲ ಅಲ್ಲಿ ಪೊಲೀಸರು ಕಳಿಸ್ರು ನಾನು, ಪ್ಲೀಸ್ ಕಂಟ್ರೋಲ್ ಮಾಡಿ. ಅಲ್ಲಿ ಯಾರಾದ್ರ ಅಲ್ಲೆಲ್ಲ ಹಿಂದೆ ಎಷ್ಟು ಚೆನ್ನಾಗಿ ಕುಂತ್ ನೋಡಕತ್ತಾರ, ಆ ಜನರಿಗೆ ಸ್ವಲ್ಪ ಕೋಆಪರೇಷನ್ ಮಾಡ್ರಿ. ಆ ಲೈಟ್ ಬೆಂಚ್ ಮೇಲೆ ಕುಂತವ್ರು ದಯಮಾಡಿ ಕೆಳಗಡೆ ಇಡ್ರಿ ಅಣ್ಣ, ಇಲ್ಲ ಅಲ್ಲಿ ಪೊಲೀಸರು ಕಳಿಸ್ರು ನಾನು ಪ್ಲೀಸ್. ಇಲ್ಲ ಇಲ್ಲಿದ್ದವ್ರು ಎಲ್ಲರೂ ಪ್ಲೀಸ್ ಪ್ಲೀಸ್ ಕಳಿಸಿ. ಕುಂದ್ರಿ, ಆರಾಮ್ ಕುಂದ್ರಿ. ಕಾರ್ಯಕ್ರಮ ಮಾಡೋದೇ ನಾವು ನಿಮ್ ಸಲಾಗಿ, ಈ ಉತ್ಸವ ಆಗದೆ ಜನರ ಉತ್ಸವ, ಅದಕ್ಕೆ ದಯಮಾಡಿ ಪ್ರಾರಂಭ ಮಾಡಿ, ಸ್ಟಾರ್ಟ್.
ನಮ್ಮ ಕಲ್ಯಾಣ ಕರ್ನಾಟಕದ ಮಂದಿಯ ಮನಸ್ಸು ಖಡಕ್ ರೊಟ್ಟಿ ಮೇಲೆ ಬೆಣ್ಣೆ ಇಟ್ಟಂಗ. ನೋಡಿ ಎಷ್ಟು ಒಳ್ಳೆ ಮಂದಿ ರೀತಿನಲ್ಲಿ ಕುಳ್ತ್ಕೊಂಡ್ಬಿಟ್ರಿ, ನೋಡಕ್ಕೆ ಖುಷಿ ಆಗ್ತಾ ಇದೆ.
1 ಲಕ್ಷಕ್ಕೂ ಹೆಚ್ಚು ಕುರ್ಚಿಗಳನ್ನ ಹಾಕ್ಸಲಾಗಿದೆ. ದಯವಿಟ್ಟು ಕೂತ್ ನೋಡಿ. ಶ್ರುತಿ ಅವರೇ, ಇಲ್ಲಿ ನೋಡ್ತಾ ಇದ್ರೆ ಇವೇನು ತಲೆಗಳು ಸಮುದ್ರದ ಅಲೆಗಳು ಅನ್ನೋ ರೀತಿಯಲ್ಲಿ ಇದೆ. ಅಷ್ಟು ಜನ ಸೇರಿದ್ದಾರೆ ಇವತ್ತು ಕನಕಗಿರಿ ಉತ್ಸವದಲ್ಲಿ.
ಖಂಡಿತ
ದಯವಿಟ್ಟು ಕೂತು ಕಾರ್ಯಕ್ರಮ ನೋಡ್ಬೇಕಾಗಿ ವಿನಂತಿ ಮಾಡ್ಕೋತಾ. ಯಾಕಣ ಸಚಿವರು ಅಷ್ಟು ಹೇಳಿದ್ರೆ ಹಂಗೆ ನಿಂತಿರಲ್ಲ, ಅಲ್ಲಿ ಕೂತಿರೋರೆಲ್ಲರೂ ಕೂಡ ಲೈಟ್ ಕಂಬದ ಮೇಲೆ ಕೂತಿರೋರು, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ, ದಯವಿಟ್ಟು ಕೂತ್ಕೋಬೇಕು.
ಓಕೆ, ನೀವು ಈಗ ಆರಾಮಾಗಿ ಕೂತ್ಕೊಂಡ್ರೆ ಇಲ್ಲಿ ಏನ್ ಧಗೆ ಇದೆ ಕೊಪ್ಪಳದಲ್ಲಿ ಅದೆಲ್ಲವೂ ಕೂಡ ತಣ್ಣಗೆ ಮಾಡೋದಕ್ಕೆ, ನಿಮ್ಮೆಲ್ಲರನ್ನ ಕೂಲ್ ಮಾಡೋದಕ್ಕೆ, ತಮ್ಮ ನೃತ್ಯದ ಮೂಲಕ ನಿಮ್ಮೆಲ್ಲರನ್ನ ರಂಜಿಸ್ಲಿಕ್ಕೆ.
ಒಂದ್ ಸೆಕೆಂಡ್ ಅಮ್ಮ, ದಯಮಾಡಿ ಈ ಕಡೆ ಆ ರೈಟ್ ಸೈಡ್ ಸ್ಕ್ರೀನ್ ಆಫ್ ಆಗಿದೆ ನೋಡಿ, ಅದನ್ನ ನೋಡಿ ಪ್ಲೀಸ್. ಓಕೆ, ಚೆನ್ನಾಗಿ ಕಾರ್ಯಕ್ರಮ ನೋಡಿ. ಅಲ್ಲೇ ಅಲ್ಲೇ ಅಷ್ಟಕ್ಕೊಂದು ಜನ ಯಾಕೆ ನಿಂತೀರಿ? ಕುಂದ್ರಿ ಸರಿ ಪ್ಲೀಸ್, ಕೂಡ್ರಿ. ಅಲ್ಲೆಲ್ಲ ಹಿಂದಿನ ಜನ ನಿಂತಾರ ಪಾಪ, ವಯಸ್ಸಾದವರಲ್ಲೆಲ್ಲ ಕುಂತಿದ್ದಾರೆ. ನೀವೆಲ್ಲ ಯುವಕರು ಸಹಕಾರ ಮಾಡ್ಬೇಕು. ಕುಂದ್ರಿ, ಕೆಳಗಡೆ ಕೂಡಿ.
ಎಸ್, ಅರ್ಜುನ್ ಇಟಗಿ ಅವರಿಗೆ ವೇದಿಕೆಯನ್ನ ಅನುವು ಮಾಡ್ಕೊಳ್ತಾ ದಯವಿಟ್ಟು ಎಲ್ಲ ಕೂತ್ಕೋಬೇಕು.
ಟೀಚರ್ ಬುದ್ಧಿ ಹೇಳಿದ್ರೆ ಕೇಳಲ್ವಾ
LED light ಕ್ಯಾಮ್ರಾಯಿಂದ ಸ್ವಲ್ಪ ದೂರ ಇರಬೇಕಾಗಿ ವಿನಂತಿ ಮಾಡ್ಕೊತಾ ಓವರ್ ಟು ಅರ್ಜುನ್ ಇಟಗಿ.
ಅರ್ಜುನ್?
ಹಲೋ. ಹಾಗೆ ನಾನು ಕನ್ನಡ ಕೋಗಿಲೆ ಸೆಲೆಕ್ಟ್ ಆಗ್ಬೇಕಂದ್ರೆ ಈ ಒಂದು ಗೀತೆ ಬಹಳ ಮುಖ್ಯವಾಗಿ, ಹಾಗೆ ನಮ್ಮ ಬಾಯ್ಸ್ಗಂದ್ರೂ ಬಹಳ ತುಂಬಾ ಇಷ್ಟ. ಈಗ ಅದೊಂದು ಗೀತೆನ ಹಾಡ್ತೀನಿ ರೀ, ಎಲ್ಲರೂ ಕೇಳ್ರಿ. Hello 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 track sound. Hello, echo echo mic. Hello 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 hello. ಹೋಗುಮ ಹೋಗುಮ ಲಾಂಗುಡ್ರೈ ಹೋಗುಮ, ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ. ಹೋಗುಮ ಹೋಗುಮ ಲಾಂಗುಡ್ರೈ ಹೋಗುಮ, ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ. ಎಲ್ಲಿ ಮಾಡುಮ ಎಲ್ಲಿ ಮಾಡುಮ? ಹುಬ್ಬಳ್ಳಿಯಲ್ಲೇ, ಬಳ್ಳಾರಿ ಹೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡು ಮುರಳಿ ಬಳ ಮುರಳಿ, ಎಲ್ಲಿ ಹೋಗುಮ ಇನ್ನೆಲ್ಲಿ ಹೋಗುಮ? ಕನಕಗಿರಿ ರೋಡಲ್ಲಿ ಸಿರಸತ್ತ ಬೆಳಕಲ್ಲೇ, ಆಹಾ ಸೂಪರ್ ಕಲಾ. ಅಂದ್ರೆ ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಣ್ಣೆ ನಿಮ್ದು, ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಲ್ಲ ನಿಮ್ದು. ಹೋಗುಮ ಹೋಗುಮ ಲಾಂಗು ಡ್ರೈ ಹೋಗುಮ, ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ.
ಎರಿಯರಿ ಮೇಲೆ ನಡ್ಕೊಂಡು, ಹೆಗಲು ಮೇಲೆ ಕೈಯ ಹಾಕೊಂಡು, ಸ್ಲೇಟ್ ಪಾಪ ಬ್ಯಾಗಲ್ಲಿ ಇಟ್ಕೊಂಡು, ನಕ್ಕಾಣಿ ಕಟ್ಲಿ ಮಿಠಾಯಿ ಕಡ್ಕೊಂಡು, ಎರಡೊಂದೆರಡು ಎರಡೆರಡು ನಾಲ್ಕು ಎರಡು ಲಾರು ಅಂತ ಮಗ್ಗಿ ಹಾಕೊಂಡು ನಾಟು ಸಣ್ಣಗಿದೆ. ಓಟದಾಗೆ ಮೇಷ್ಟ್ರು ಸೀತುಕೊಳ್ಳೋದು ಸಿರಪ್ ಕುಡಿಯೋಕಲ್ಲ ಅಂತ ಲೋಟು ಕೊಯ್ದೆ ಬಿಟ್ರು. ಒಯ್ದಿದ್ದಂಗೆ ನಾನು ಗಡಗಡ ಗಡಗಡ ಅಂತ ಕುಡಿದು ಖಾಲಿ ಲೋಟ ಮಡಿದಂಗೆ ಮೇಷ್ಟ್ರು ನೋಡಿ ಸುಸ್ತಾಗಿ, ಲೋ ಶಿಷ್ಯ ಹೇಳ್ರಿ ಮೇಷ್ಟ್ರೇ, ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಣ್ಣೆ ನಿಮ್ದು, ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಲ್ಲ ನಿಮ್ದು. ಹೋಗುಮ ಹೋಗುಮ ಲಾಂಗು ಡ್ರೈವ್ ಹೋಗುಮ, ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ. ಬುಲೆಟ್ ಗಾಡಿಯ ತಕ್ಕೊಂಡು ಸೈಲೆನ್ಸರ್ ಆಟು ಮಾಡಿಸ್ಕೊಂಡು, ಎರಡು ಕ್ವಾಟ್ರು ಎಣ್ಣೆಯ ಬಿಟ್ಕೊಂಡು, ಫುಲ್ ಬಾಟ್ಲು ಪಾರ್ಸೆಲ್ ಹಿಡ್ಕೊಂಡು, ಸಾಲ ಮಾಡಿ ಆದ್ರೂ ತುಂಬ ತಿನ್ನು, ಆ ಗೋಳ ಪರದಾಟ ಸಾಕಿನ್ನು ಅಂತ ಹಾಡಕೊಂಡು ದೂರ ಕೊಂಡೋಗ್ತಿದ್ದೆ. ಓಟಿದಂಗೆ ಎಲ್ಲಿದ್ದೋ ಪೊಲೀಸ್ ಮಾಮ ಕೈ ಹೊಡೆದೇ ಬಿಟ್ಟ. ದೇವರು ಡಾಕ್ಯುಮೆಂಟ್ಸ್ ಸುತ್ತಕಪ್ಪ ಮೆಟ್ಟಲ್ಲಪ್ಪ ಕುಡ್ದ್ಬಿಟ್ಟು ಗಾಡಿ ಓಡ್ಸಲ್ಲ ಬಡ್ಡಿ ಮಗನಂತ ಬಾಗೆ ಎಣ್ಣೆ ಬಿಟ್ರು ಇಟ್ಟೇ ಬಿಟ್ಟ. ಏನು ಮಾಡದೆ, ದಯವಿಟ್ಟು ನನ್ನ ಬಿಟ್ಬಿಡಿ ಫುಲ್ ಬಾಟ್ಲು ಎಣ್ಣೆ ಮುಡ್ಕೊಂತ ಕೈ ಮೇಲೆ ಮಡಚಿದಂಗೆ ಪೊಲೀಸ್ ಮಾಮ, ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಣ್ಣೆ ನಿಮ್ದು, ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಲ್ಲ ನಮ್ದು. ಧನ್ಯವಾದಗಳು.
ಬರೀ ಪ್ರಸಾದ ಐತೆ ಕಲಾ, ಎಣ್ಣೆನೂ ಇಲ್ಲ. ಎಣ್ಣೆ ಬೇಕಾ?
ಅಲ್ಲ, ಅವ್ರಿಗೆ ಬೇಕು.
ಅಲ್ಲ ಅಲ್ಲ, ಇವನ್ ತಾನೇ ಕೇಳಿದೆ ಎಣ್ಣೆ ನಮ್ದು ಊಟ ನಿಮ್ದು ಅಂತ.
ಯಾರಿಗೆ?
ಕನಕಗಿರಿ ಏನ್ ಕೊಡ್ತೀರಾ? ಪ್ರಸಾದ ಕೊಡ್ತೀರಾ ಇಲ್ಲ ಎಣ್ಣೆ ಕೊಡ್ತೀರಾ ಅರ್ಜುನ್ಗೆ? ನೀವು ಎರಡೂ ಕೊಡಲ್ಲ, ಬೆಣ್ಣೆ ಮಾತ್ರ ಕೊಡ್ತೀರಾ ಅಂತ ಗೊತ್ತು, ಹೌದಾ?
Thank you Arjun Itagi ಅವರಿಗೆ ಗೌರವವನ್ನ ಸಮರ್ಪಣೆ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಕ್ಯಾಪ್ಟನ್ ಮಹೇಶ್ ಮಾಲ್ಗತ್ತಿ ಅವರು ವೇದಿಕೆ ಮೇಲೆ ಆಗಮಿಸಿ ಅವ್ರಿಗೆ ನೆನಪಿನ ಕಾಣಿಕೆಯನ್ನ ಹಾಗೂ ಗೌರವ ಸಮರ್ಪಣೆ ಮಾಡಬೇಕು. ಹಾಗೆ ನೆಕ್ಸ್ಟ್ ಬರ್ತಾ ಇರುವಂತರು ಹಾಗೆ ಲೆಫ್ಟ್ LED ಕೂಡ ಸರಿ ಮಾಡಬೇಕಾಗಿ ವಿನಂತಿ ಮಾಡ್ಕೊತಾ ಇದೀವಿ ಸರ್. ಧನ್ಯವಾದಗಳು ಅರ್ಜುನ್ ಇಟಗಿ ಅವರಿಗೆ.
ಸ್ವಲ್ಪ ಸರ್ ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್. ಅರ್ಜುನ್ ಅವರು ನೋಡಿ, ನಮ್ಮ ಇಟಗಿಯ ಪ್ರತಿಭೆ, ಇಡೀ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಹೆಮ್ಮೆ ತಂದಿರುವಂತಹ ಹುಡುಗ. ಒಂದ್ಸಲ ಪ್ರೀತಿಯ ಚಪ್ಪಾಳೆ ಕೊಡೋಣ.
ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗೆ ದೊಡ್ಡ ಚಪ್ಪಾಳೆ ಬರಲಿ.
ಇದೇ ತರ ಸಾವಿರಾರು ಕಾರ್ಯಕ್ರಮಗಳನ್ನ ನೀಡುವಂತಾಗ್ಲಿ ಅಂತ ನಾವು ನೀವೆಲ್ಲರೂ ಕೂಡ ಅವರನ್ನ ಶುಭವನ್ನ ಹಾರೈಸ್ತಾ ಅವರಿಗೆ. ಹಾಗೆ ಈ ನೃತ್ಯದ ನಂತರ ಯಾರು ಬರ್ತಿದ್ದಾರೆ ಅಂತಾನು ಹೇಳ್ಬಿಡೋಣ. ಅವ್ರ ಹಾಡನ್ ಕೇಳಿದ್ರೆ ಏನೋ ಒಂಥರ ಎನರ್ಜಿ, ಮನ್ಸಿಗೆ ಎಷ್ಟೇ ಬೇಜಾರಾಗಿದ್ರು ನೋವಲ್ಲಿದ್ರು ಕೂಡ ಅವರ ಹಾಡುಗಳನ್ನ ಕೇಳ್ತಾ ಇದ್ರೆ ಹಾಗೆ ಒಂದ್ ಪಾಸಿಟಿವ್ ಎನರ್ಜಿ ಬೂಸ್ಟ್ ಅಪ್ ಆಗ್ತಾ ಇರುತ್ತೆ.
ಆ ಲೋಕೆಯವರು ಬರೋಕ್ಕಿಂತ ಮುಂಚೆ ಇಷ್ಟೆಲ್ಲ ಮಾತಾಡಿದ್ಮೇಲೂ ಜನ ನಮ್ಮಲ್ಲಿ ಪ್ರಶ್ನೆ ಕೇಳ್ತಾ ಇರೋದು ಒಂದೇ, ಹರ್ಷಿಕಾ ಪೂಣಚ್ಚ ಯಾವಾಗ ಬರ್ತಾರೆ ಅಂತ.
ಯಾರು ಕೇಳ್ತಿದ್ದೀರಾ? ಕರೆಸ್ಬೇಕಾ ಕನಕಗಿರಿ? ಡಾನ್ಸ್ ನೋಡ್ಬೇಕಾ? ಇಲ್ಲಿವರೆಗೂ ಸ್ಥಳೀಯ ಕಲಾವಿದರುಗಳು ಬಂದು ಪರ್ಫಾರ್ಮ್ ಮಾಡಿದ್ರು, ಸಭಾ ಕಾರ್ಯಕ್ರಮ ಆಯ್ತು, ಕಾರ್ಯಕ್ರಮದ ಉದ್ಘಾಟನೆ ಆಯ್ತು, ಎಲ್ಲ ಗಣ್ಯರು ಮಾತನಾಡಿದಾಯ್ತು, ಹಾಡನ್ ಕೇಳಿದಾಯ್ತು. ಈಗ ಡಾನ್ಸ್ ಬೇಕಾ? ಆದ್ರೆ ನೀವ್ ಇಷ್ಟೆಲ್ಲ ಸಪ್ಪೆ ಮುಖ ಹಾಕೊಂಡಿದ್ರೆ ಡಾನ್ಸ್ ಇಲ್ಲ ಏನೂ ಇಲ್ಲ, ಮನೆಗೆ ಹೋಗೋಣ.
ಇಲ್ಲ, ಇವತ್ತು ರಾತ್ರಿ ಪೂರ್ತಿ ಮನೆಗೆ ಹೋಗ್ಲಿಕ್ಕೆ ಆಗಲೇ ಹೇಳಿದಾಗೆ ಅವೋ ರಾತ್ರಿ ಶಿವರಾತ್ರಿ ಈ ವಾರನೇ ಶುರುವಾಗಿದೆ.
ಹಾಗಾದ್ರೆ ಒಂದ್ ಸ್ವಲ್ಪ
ಜೋರ ಚಪ್ಪಾಳೆ ಕೇಳೋಣ.
ಚಪ್ಪಾಳೆನೋ ಕಿರ್ಚೋದೋ ವಿಶಿಲೋ ಏನೋ ಒಂದು.
ಓಕೆ, ಒಂದ್ ಕೆಲಸ ಮಾಡೋಣ ಶ್ರುತಿ ಅವರೇ, ಹರ್ಷಿಕಾ ಪೂರ್ಣಚ್ಚ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋಬೇಕು ಅಂತ ಹೇಳ್ತಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಬಹಳಷ್ಟು ಜನ ಮಹಿಳೆಯರಿದ್ದಾರೆ. ಕೇವಲ ಮಹಿಳೆಯರು ಮಾತ್ರ ಒಂದ್ಸರಿ ಜೋರಾಗಿ ಸೌಂಡ್ ಮಾಡ್ತೀರಾ? ಅಲ್ಲ, ರಾಂಗ್ ಗುರು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಮಹಿಳೆಯರಾಗೆ ಸುಮ್ಮನೆ ಇರಿ. ಒಂದ್ಸರಿ ಬಾಯ್ಸ್ ಎಲ್ಲ ಪುರುಷರು ಜೋರಾಗಿ ಆನ್ my count 3 2 1 sound. ವಾ, ಹರ್ಷಿಕಾ ಪೂರ್ಣಚ್ಚ ಅವರು ಹಾಗೆ ವೇದಿಕೆ ಮೇಲೆ ಬರಲ್ಲ, ನಾವೊಂದು ಸ್ಪೆಷಲ್ ಅವ್ರನ್ನ ಎಂಟ್ರಿ ಕೊಡಿಸ್ಬೇಕು. ಹೆಂಗಪ್ಪ ಅಂತ ಹೇಳಿದ್ರೆ ಶ್ರುತಿ ಅವರೇ, ಭಗವಾನ್ ಬುದ್ಧ ಅವರು ಬದುಕಿದಾಗ ಒಂದು ಮಾತು ಹೇಳಿದ್ರು, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತಗೊಂಬ ಅಂತ.
ಎಸ್, ಏನಂತ? ಹೌದು,
ಅಕಸ್ಮಾತ್ ಭಗವಾನ್ ಬುದ್ಧ ಅವರು ಈಗ ಬದುಕಿದ್ರೆ ಏನ್ ಹೇಳ್ತಿದ್ರು ಗೊತ್ತಾ?
ಏನ್ ಹೇಳ್ತಿದ್ರು?
ಮೊಬೈಲ್ ಇಲ್ದಿರೋ ಮನೇಲಿ ಸಾಸಿವೆ ತಗೊಂಬ ಅಂತಿದ್ರು. ಸೊ ಇವತ್ತು ಜೀವನದಲ್ಲಾಗಲಿ.